ಇನ್ನು ಹರಿದ್ವಾರದಲ್ಲಿ ಕಾಲ್ತುಳಿತದಿಂದ ಎಂಟು ಮಂದಿ ಭಕ್ತರು ಸಾವನ್ನಪ್ಪಿದ್ದಾರೆ. ಸದ್ಯ ದುರಂತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಕಾಲ್ತುಳಿತ ಪ್ರಕರಣಕ್ಕೆ ಅತೀವ ನೋವುಂಟಾಗಿದೆ ಅನ್ನೋದಾಗಿ ಮೃತರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಹರಿದ್ವಾರದಲ್ಲಿ ಕಾಲ್ತುಳಿತದಿಂದ ಎಂಟು ಮಂದಿ ಸಾವನ್ನಪ್ಪಿದ್ದಾರೆ. ಈ ಮಹಾ ದುರಂತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಇನ್ನು ಕಾಲ್ತುಳಿತ ಪ್ರಕರಣ ಅತೀವ ನೋವನ್ನ ಉಂಟು ಮಾಡಿದೆ. ಮೃತರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಜೊತೆಯಲ್ಲಿ ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳಿ ಅನ್ನೋದಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಇನ್ನು ಮೃತರ ಕುಟುಂಬಕ್ಕೆ utttarakhand ಸರ್ಕಾರದಿಂದ ತಲಾ ಎರಡು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಜೊತೆಯಲ್ಲಿ ಗಾಯಾಳುಗಳಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ utttarakhand ಸರ್ಕಾರ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಅಲ್ಲಿನ ನೂಕು ನುಗ್ಗಲು ಹೇಗಿದೆ ಅಂತ. ಮಾನ್ಸಾ ದೇವಿಯ ವಿಶೇಷ ದರ್ಶನಕ್ಕೋಸ್ಕರ ಶ್ರಾವಣ ಬೇರೆ ಆರಂಭ ಆಯ್ತು, ದೇವಸ್ಥಾನಕ್ಕೂ ಹೋಗಬೇಕು, ಗಂಗಾ ನದಿಯ ತಟ. ಹೀಗಾಗಿ ಪ್ರತಿ ವರ್ಷ ಇದೇ ರೀತಿಯಾಗಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬರುತ್ತೆ. ಈ ಸಂದರ್ಭದಲ್ಲಿ ಒಂದಲ್ಲಿ ಕರೆಂಟ್ ವೈರ್ ಬಿತ್ತು ಅನ್ನುವಂತ ಒಂದು ಸುದ್ದಿ ಸಿಕ್ಕಾಪಟ್ಟೆ ಹರಿದಾಡುತ್ತೆ. ಆ ಸಂದರ್ಭದಲ್ಲಿ ಆಗ ದಿಢೀರನೆ ಎಲ್ಲರೂ ಕೂಡ ಮುನ್ನುಗ್ಗೋಕೆ ಪ್ರಯತ್ನ ಪಟ್ಟು ಆ ಸಂದರ್ಭದಲ್ಲಿ ಈ ದುರಂತ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಒಟ್ಟಿನಲ್ಲಿ ಈಗ ಎಂಟು ಜನ ಭಕ್ತರು ಈ ದುರಂತದಲ್ಲಿ ಮೃತಪಟ್ಟಿದ್ದು, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಸಂತಾಪವನ್ನ ಸೂಚಿಸಿದ್ದಾರೆ. ಜೊತೆಯಲ್ಲಿ utttarakhand ಸರ್ಕಾರ ಕೂಡ ಪರಿಹಾರವನ್ನ ಘೋಷಣೆ ಮಾಡಿದೆ. ಮೃತಪಟ್ಟವರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ. ಇನ್ನು ಗಾಯಾಳುಗಳು ಯಾರ್ಯಾರಿದ್ದಾರೆ, ಇಪ್ಪತ್ತೈದಕ್ಕೂ ಹೆಚ್ಚು ಜನ ಈಗಾಗಲೇ ಗಂಭೀರ ಗಾಯ ಆಗಿದ್ದಾರೆ ಪ್ರಕರಣದಲ್ಲಿ, ಕಾಲ್ತುಳಿತಕ್ಕೆ ಸಿಲುಕಿ ನೂಕಾಟದಿಂದ ತಳ್ಳಾಟಗಳಾಗಿ. ಹಾಗಾಗಿ ಅವರಿಗೂ ಕೂಡ ತಲಾ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಒಟ್ಟಲ್ಲಿ ನಿಜಕ್ಕೂ ಕೂಡ ಆತಂಕಕಾರಿ. ನೋಡಿ, ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ವೃದ್ಧರಿದ್ದಾರೆ, ಎಲ್ಲರೂ ಇದ್ದಾರೆ, ದೇವರ ದರ್ಶನಕ್ಕೋಸ್ಕರ ಬಂದಿದ್ದಾರೆ. utttarakhand ಈ ಹರಿದ್ವಾರದ ಮಾನ್ಸಾದೇವಿ ದೇಗುಲ ಏನಿದೆಯಲ್ಲ, ಯಾವಾಗ ಶ್ರಾವಣ ಆರಂಭ ಆಗುತ್ತೆ ವಿಶೇಷ ಪೂಜೆ ಪುನಸ್ಕಾರ ಮಾಡ್ತಾರೆ. ಅತೀವವಾದಂತಹ ನಂಬಿಕೆ ಕೂಡ ಇದೆ ಆ ಸಾನ್ನಿಧಾನದ ಮೇಲೆ. ಅಂತ ಸಂದರ್ಭದಲ್ಲಿ ಈ ಮಹಾ ದುರಂತ ಆಗಿರುವುದು.